Hey viewers, welcome back to my channel. ಇವತ್ತು ನನ್ನ ಮಗಳ 6 ಮಂತ್ಸ್ನಿಂದ ಕಲೆಕ್ಟ್ ಮಾಡಿದ ಓನ್ಲಿ ಕಾಯಿನ್ಸ್ ಎಷ್ಟು ಕಲೆಕ್ಟ್ ಆಗಿದೆ ಅಂತ ನೋಡೋಣ. ಫಸ್ಟ್ ನನ್ನ ಮಗಳು ಈ ಆರೆಂಜ್ ಡಬ್ಬಿಗೆ ಕಾಯಿನ್ಸ್ ಹಾಕ್ತಾ ಇದ್ಲು. ಅದು ಫುಲ್ ಆದಮೇಲೆ ಈ ಡಬ್ಬಿಗೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದು ಕೂಡ ಫುಲ್ ಆಯಿತು. ಆದಮೇಲೆ ಈ ಬಾಕ್ಸಿಗೆ ಹಾಕಿ ಈಗ ಅರ್ಧ ಆಗಿದೆ. ಈಗ ನಮಗೆ ಎಷ್ಟಾಗಿದೆ ಅಂತ ಕೌಂಟ್ ಮಾಡೋಣ. ಕಾಯಿನ್ಸ್ ಕೂಡ ಕೌಂಟ್ ಮಾಡಿದರೆ ಇಷ್ಟೆಲ್ಲ ದುಡ್ಡಾಗ್ತದೆ ಅಂತ ನಾನು ತಿಳ್ಕೊಂಡೇ ಇರಲಿಲ್ಲ. ಈಗ ಇದರಲ್ಲೆಲ್ಲ ಎಷ್ಟಾಗಿದೆ ಅಂತ ನೋಡೋಣ. ಅದರಿಂದ ಈ ಡಬ್ಬಿನ ನಾನೀಗ ಕಟ್ ಮಾಡ್ತಾ ಇದ್ದೇನೆ. ಈಗ ಈ ಡಬ್ಬಿಯನ್ನು ಓಪನ್ ಮಾಡೋಣ. ಆ ಡಬ್ಬಿಯಲ್ಲಿ ನೋಡಿ ಎಷ್ಟು ಕಾಯಿನ್ಸ್ ಇದೆ ಅಂತ. ಇದೆಲ್ಲ ಕೌಂಟ್ ಮಾಡುವಾಗ ತುಂಬ ಹೊತ್ತಾಯಿತು. ಬನ್ನಿ ನೋಡಿ, ಈಗ ಇದರಲ್ಲಿ ಎಷ್ಟಿದೆ ಅಂತ ನೋಡೋಣ. ಕೊನೆಯದಾಗಿ ಈ ಡಬ್ಬಿಯ ಕಾಯಿನ್ಸ್ ಕೂಡ ಹಾಕೋಣ. ಎಷ್ಟಿದೆ ಅಂತ ಈಗ ಫುಲ್ ಕೌಂಟ್ ಮಾಡಬೇಕು. ಈಗ ನಾನು ಫಸ್ಟ್ಗೆ ಇದರಲ್ಲಿ 10 ರೂಪಾಯಿಯ ಫುಲ್ ಕಾಯಿನ್ಸ್ ಇದೆಯಲ್ಲ, ಅದನ್ನು ಫುಲ್ ನಾನೀಗ ಕಲೆಕ್ಟ್ ಮಾಡ್ತೇನೆ. ಈಗ ಒಂದೊಂದು ಕಾಯಿನ್ಸನ್ನು ಕಲೆಕ್ಟ್ ಮಾಡಿದರೆ ಬೇಗ ಬೇಗ ಆಗ್ತದಲ್ಲ. ಈಗ ಫುಲ್ 10 ರೂಪಾಯಿದು ಕಾಯಿನ್ಸನ್ನು ನಾನು ಕಲೆಕ್ಟ್ ಮಾಡಿ ಇಡ್ತೇನೆ ಒಂದು ಸೈಡಲ್ಲಿ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಈಗ ನೋಡಿ 10 ರೂಪಾಯಿದು ಕಾಯಿನ್ಸ್ ಫುಲ್ ಇಷ್ಟು ಕಲೆಕ್ಟ್ ಆಗಿದೆ. ಈಗ ನೆಕ್ಸ್ಟ್ ನಾವು 5 ರುಪೀಸ್ದು ಕಾಯಿನ್ಸನ್ನು ಕಲೆಕ್ಟ್ ಮಾಡೋಣ. ಇದರಲ್ಲಿ ನೋಡಿ 20 ರೂಪಾಯಿದು ಕಾಯಿನ್ಸ್ ಕೂಡ ಇದೆ. ಇದು ಬರೀ ಒಂದು 5-6 ಕಾಯಿನ್ಸ್ ಇರ್ಬೋದು. ಇದನ್ನು ಸೈಡಲ್ಲಿ ಇಡೋಣ. ನಂತರ ಈಗ 5 ರುಪೀಸ್ದು ಕೌಂಟ್ ಮಾಡೋಣ. ಇದರಲ್ಲಿ ಒಂದು ಡಾಲರ್ದು ಕಾಯಿನ್ಸ್ ಕೂಡ ಸಿಕ್ಕಿದೆ. ಇದೊಂದು ಸಿಕ್ಕಿದೆ. ಈಗ 5 ರುಪೀಸ್ದು ಕೂಡ ಇಷ್ಟು ಕಲೆಕ್ಟ್ ಮಾಡಿ ಆಗಿದೆ. ನೆಕ್ಸ್ಟ್ ಈಗ 2 ರೂಪಾಯಿದು ಕಲೆಕ್ಟ್ ಮಾಡೋಣ.
ಈಗ ನೋಡಿ, 10 ರುಪೀಸ್ ಹಾಗೂ 5 ರೂಪಾಯಿದು ಹಾಗೂ 2 ರೂಪಾಯಿದು ಕೂಡ ಕಲೆಕ್ಟ್ ಮಾಡಿದ್ದೇನೆ. ಈಗ 1 ರೂಪಾಯಿದು ಕಲೆಕ್ಟ್ ಮಾಡ್ತಾ ಮಡಗ್ತಾ ಇದ್ದೇನೆ. ನಂತರ ಕೊನೆಯದಾಗಿ ಕೌಂಟ್ ಮಾಡುವಾಗ ಈಸಿ ಆಗುತ್ತೆ. ಈಗ ನಾನು 1 ರೂಪಾಯಿದು ಫುಲ್ ಕಲೆಕ್ಟ್ ಮಾಡಿ ಕೊನೆಯದಾಗಿ ಎಷ್ಟಾಗಿದೆ ಅಂತ ಕೌಂಟ್ ಮಾಡೋಣ. ಈಗ ನಾನು ಇದು ಕೌಂಟ್ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಗೆಸ್ ಆಗಿದ್ದರೆ ಹೇಳಿ ಎಷ್ಟಿದೆ ಅಂತ ಕಮೆಂಟ್ ಮಾಡಿ. ಇದರಲ್ಲೆಲ್ಲ ನಾನು 10 ರೂಪಾಯಿದು 10 10 ಅಟ್ಟಿ ಹಾಗೂ 5 ರೂಪಾಯಿದು 10 ಅಟ್ಟಿ, 2 ರೂಪಾಯಿದು 10 ಅಟ್ಟಿ, 1 ರೂಪಾಯಿದು 10 ಅಟ್ಟಿಯಾಗಿ ನಾನು ಈಗ ಅಟ್ಟಿ ಅಟ್ಟಿಯಾಗಿ ಮಡಗಿದ್ದೇನೆ. ಇದರಲ್ಲಿ ಎಷ್ಟಿದೆ ಅಂತ ಯಾರಿಗಾದರೂ ಗೊತ್ತಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಇದರಲ್ಲಿ 10 ರೂಪಾಯಿದು ಕಾಯಿನ್ಸ್ 3400 ರೂಪಾಯಿ ಆಗಿದೆ. 5 ರೂಪಾಯಿದು 1800 ರೂಪಾಯಿ ಸಿಕ್ಕಿದೆ. 2 ರೂಪಾಯಿದು 600 ಹಾಗೂ 1 ರೂಪಾಯಿದು 200. ಇದರಲ್ಲಿ ನಾನು ಕೊನೆಯದಾಗಿ ಕೌಂಟ್ ಮಾಡಿದೆ. 20 ರೂಪಾಯಿದು 4 ಕಾಯಿನ್ಸ್ ಹಾಗೂ 5 ರೂಪಾಯಿದು 2 ರೂಪಾಯಿದು ಮಡಗಿದ್ದೆ. ಅದೆಲ್ಲ ಟೋಟಲ್ ಮಾಡಿದಾಗ 130 ರೂಪಾಯಿ ಸಿಕ್ತು. ಈಗ ಟೋಟಲ್ ಆಗಿ ಇದರಲ್ಲಿ 6220 ರೂಪಾಯಿ ಇದೆ. ವಾವ್, ಇಷ್ಟೆಲ್ಲ ಆಗ್ತದೆ ಅಂತ ನಾನು ತಿಳ್ಕೊಂಡೇ ಇರಲಿಲ್ಲ. Thank you for watching the video.